ನಿಮ್ಮ ಬಗ್ಗೆ ತುಂಬ ಖುಷಿಯಾದದ್ದು ಏಕೆ ಅಂತಂದರೆ, ಉಳಿದವರು ಆರ್ಗ್ಯಾನಿಕ್ ಲಿಕ್ವಿಡ್ನ ಮಾರ್ತಾರೆ, ಆದರೆ ಅವರು ಮಾರುಕಟ್ಟೆ ಬೈಬ್ಯಾಕ್ ಮಾಡಲ್ಲ.
ಹ್ಞೂ ಹ್ಞೂ ಹೌದು ಹೌದು
ಉಳಿದವ್ರು ಯಾರೂ ಮಾಡಲ್ಲ. ಆದರೆ ಈಗ ರೈತನಿಗೆ ದೊಡ್ಡ ಸಮಸ್ಯೆ ಇರೋದೇ ಮಾರುಕಟ್ಟೆದು.
ಹೌದು.
ನಾನು ಬೆಳಿತೀನಿ, ತಗೊಳ್ಳೋರು ಯಾರು ಅಂತ ಕೇಳ್ತಾರೆ.
ಹ್ಞೂ ತಗೊಳೋದು ಹೌದು.
ಈಗ ನೀವು ರೈತನಿಗೆ ನೀನು ಮಾರುಕಟ್ಟೆ ಚಿಂತೆ ಬಿಡಪ್ಪ, ನಾನು ಹೇಳ್ದಂಗೆ ಬೆಳೆಯಪ್ಪ, ಮಾರುಕಟ್ಟೆಗೆ ತಗೊಳಕ್ಕೆ ನಾನಿದ್ದೀನಿ, ಆಮೇಲೆ ನಾನು ಸೆಕೆಂಡ್ಸ್ ತಗೊಳ್ಳೋದೇ ಇಲ್ಲ ಅಂತಿರಲ್ಲ ನೀವು, ನಾನು ನೋ ಸೆಕೆಂಡ್ಸು ಫಸ್ಟ್ ತಗೋತೀನಿ.
ಹ್ಞೂ ಹ್ಞೂ ನೋ ಸೆಕೆಂಡ್ಸ್
ಹಾಗಾಗಿ
ಅಲ್ಲ, ಅವರು ಕನ್ಫ್ಯೂಸ್ ಆಗ್ಬೋದು. ಸೆಕೆಂಡ್ಸ್ ತಗೊಳಲ್ಲ ಅಂದರೆ ಎಲ್ಲದಕ್ಕೂ ಫಸ್ಟ್ ರೇಟೇ ಕೊಟ್ಟು ತಗೊಂತೀರಿ.
ಅಂದರೆ ಹೌದು, ಈಗ ಸೆಕೆಂಡ್ಸ್ ತಗೊಳ್ಳಲ್ಲ, ಎಲ್ಲಕ್ಕೂ ಫಸ್ಟ್ ರೇಟೇ.
ಹಾಂ ಹಾಂ
ನಿಮಗೆ ಬಾಳೆ ಯಾವುದೇ ಮೇಲೆ ಚುಕ್ಕೆ ಇಲ್ದಿರ ಶೈನಿಂಗ್ ಇರಬೇಕು, ಅದು ತಿನ್ನೋ ಥರ ಇರಬೇಕು, ಮತ್ತು ಸ್ವಲ್ಪ ದಪ್ಪ ಇರಬೇಕು. ಅದು ಬಿಟ್ಟರೆ ಅದು 7 kg ಬರಲಿ, 6 kg ಬರಲಿ, ಅದು ನಿಮಗೆ ಫಸ್ಟ್ ರೇಟೇ ಕೊಟ್ಟು ತಗೋತಾರೆ. ಹಾಗಾಗಿ ರೈತ ಮಾರುಕಟ್ಟೆಯ ಚಿಂತೆ ಬಿಟ್ಟು 2 ಎಕರೆ ಇವತ್ತು ಈ ಜೂನಿಂದ ಇವ್ರ ಪ್ರಾಜೆಕ್ಟ್ ತುಂಬ ಚೆನ್ನಾಗಿದೆ. ಈ ಜೂನಿಂದ 500 ಎಕರೆನ ಇವರು ಬೈಬ್ಯಾಕ್ಗೆ ರೈತರ ಹತ್ರ ಒಪ್ಪಂದ ಮಾಡ್ಕೊತಾ ಇದ್ದಾರೆ.
ಗುಂಡ್ಲುಪೇಟೆ ಮೈಸೂರು ಭಾಗದಿಂದ ಸ್ಟಾರ್ಟ್ ಮಾಡಿ, ಮೈಸೂರು ಭಾಗ, ನಂಜನಗೂಡು, ಗುಂಡ್ಲುಪೇಟೆ, ಚಾಮರಾಜನಗರ, ಹಂಗೆ ಆ ಕಡೆ ಹೋದರೆ ಕೊಳ್ಳೇಗಾಲ, 500 ಎಕರೆ.
ಇದು ನನ್ನ ಪ್ರಕಾರ ನಿಮ್ಮದು ಕ್ರಾಂತಿಕಾರಿ ನಿರ್ಧಾರ.
ಹಾಂ, ಖಂಡಿತ.
ಇದರಿಂದ ಹಳ್ಳಿಗಳು ಉಳ್ಕತವೆ, ರೈತರು ಆರ್ಥಿಕವಾಗಿ ಸಬಲರಾಗ್ತಾರೆ.
ಎಸ್ ಎಸ್
ಇದು ಸುಲಭ ಇದೆ. ಯಾರು ಇದನ್ನ ಬಳಸ್ಕೋತಾರೆ ಅವನು ನಿಜವಾಗಿ ಗೆಲ್ತಾನೆ ಫಾರ್ಮಿಂಗಲ್ಲಿ.
ಎಲ್ರಿಗೂ ನಮಸ್ಕಾರ. Kiran Prakash ಮಾತಾಡೋದು First Earth Farmers. Sir, ನಿಮಗೂ ಸ್ವಾಗತ ನಮ್ಮ ಚಾನಲ್ಗೆ.
ನಮಸ್ತೆ.
ಇವತ್ತಿನ ದಿನ ಒಬ್ಬರು ರೈತರಾಗಿ ನಮಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ ಅವ್ರಿಗೆ. ಹಾಗಾಗಿ ಅವ್ರಿಗೊಂದು ಪ್ರಶ್ನೆ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಯೂತ್ಸು ಯಾಕೆ ನಮ್ಮ ಫಾರ್ಮಿಂಗಿಗೆ ಬರ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಸರ್. ನಿಮಗೆ ಆ್ಯಸ್ ಅ ಫಾರ್ಮರ್ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು ನೋಡಿ, ಇತ್ತೀಚಿನ ಯುವಕರು ಯಾಕೆ ಫಾರ್ಮಿಂಗ್ ಬರ್ತಾ ಇಲ್ಲ, ಯಾಕೆ ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ವಲಸೆ ಹೋಗ್ತಾ ಇದ್ದಾರೆ ಅಂತಂದರೆ, ಫಾರ್ಮಿಂಗಲ್ಲಿ ಹಣ ಇಲ್ಲ ಮೊದಲನೇದು.
ಹ್ಞೂ
ಎರಡನೇದು, ಫಾರ್ಮಿಂಗ್ ಮಾಡಬೇಕಾದ್ರೆ ಅವ್ರಿಗೆ ಸರಿಯಾದ ರೀತಿಯ ಮಾರ್ಗದರ್ಶನ ಇಲ್ಲ, ತಿಳುವಳಿಕೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲ, ತಿಳುವಳಿಕೆ ಇಲ್ಲ, ಫಾರ್ಮಿಂಗಲ್ಲಿ ಹಣ ಇಲ್ಲ, ಕಾರ್ಮಿಕರ ಕೊರತೆ, ವ್ಯವಸಾಯ ಮಾಡೋದು ಕಷ್ಟ. ಈ ಥರದ ಮನೋಭಾವವನ್ನು ಬಿತ್ತಲಾಗಿದೆ, ಅವರಲ್ಲಿ ಮೂಡಿಸಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ಸುಳ್ಳು
ಹ್ಞೂ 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 ಹ್ಞೂ
ಅಲ್ವಾ?
ಖಂಡಿತ.
ಈಗ ಹೇಳಿ.
ಸೊ ನಾನು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಇವತ್ತಿನ ದಿನ ನಮ್ಮ ಊರಲ್ಲಿ ಇದ್ದರೆ ಅವ್ರು ಮಾತಾಡ್ಕೊತಾರೆ, ಇವ್ರು ಮಾತಾಡ್ಕೊತಾರೆ, ಹೆಣ್ಣು ಕೊಡಲ್ಲ.
ಹೌದು
ನಮ್ಮೂರಲ್ಲಿ ನಾವಿದ್ರೆ ಏನೋ ಒಂಥರ ಕಂಡಮ್ ಆದಂಗೆ, ಜನ ನಮಗೆ ರೆಸ್ಪೆಕ್ಟ್ ಕೊಡಲ್ಲ.
ಹೌದು
ಈ ಥರ ಸುಮಾರು ಬೇರೆಯವ್ರ ನೋಡೇ ನಾವು ಜೀವನ ಬದುಕ್ತಾ ಇದ್ದೀವಿ. ನಾನು ಹೇಳೋದೇನು ಅಂದರೆ, ಜೀವನ ನಿಮಗೋಸ್ಕರ ಕಟ್ಕೊಬೇಕು. ಯಾರು ನಿಮಗೆ ನಿಮ್ಮ ಕೈ ಹಿಡಿಯೋಕ್ಕೆ ಬರಲ್ಲ ನೀವು ಕಷ್ಟದಲ್ಲಿದ್ದಾಗ. ಬೆಂಗಳೂರಿಗೆ ಹೋದರೆ ನರಕ.
ಹೌದು
ಎಷ್ಟು ಜನ ತುಂಬ ಕಷ್ಟಪಡ್ತಾ ಇದ್ದಾರೆ. ವಾಪಸ್ಸು ಊರಿಗೆ ಬರೋಕೆ ಏನಕ್ಕೆ ಇಷ್ಟ ಇಲ್ಲ ಅಂದರೆ ಆಡ್ಕೊತಾರೆ ಜನ ಅಂತ ಅವ್ರಿಗೆ ಬೇಜಾರು.
ಹೌದು ಹೌದು
ಜನ ಆಡ್ಕೊಳೋದಲ್ಲ, ನೀವು ನಿಮಗೋಸ್ಕರ ಬದುಕಬೇಕು, ನಿಮ್ಮ ತಂದೆ ತಾಯಿಗೋಸ್ಕರ ಬದುಕಬೇಕು. ನಿಮ್ಮ ಫ್ಯಾಮಿಲಿ ಬಿಟ್ಟರೆ ನಿಮ್ಮ ಲೈಫಲ್ಲಿ ನಿಮಗೆ ಯಾರೂ ಬರಲ್ಲ. ನನ್ನ ಅನುಭವ ಅದು. ಹಾಗಾಗಿ ನಾನು ಹೇಳೋದು ಫಾರ್ಮಿಂಗ್. ಇವಾಗ ನಾವು ಬಾಳೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
ಹೌದು ಹೌದು
ಇವಾಗ ನೀವು ನಮ್ಮ ಪದ್ಧತಿ ಫಸ್ಟ್ ಅರ್ಥಿಂದ ಎಷ್ಟು ಸುಲಭ ಆಗುತ್ತೆ ನಮ್ಮ ಯುವಕರಿಗೆ ಅನ್ನೋದೊಂದು ಹೇಳಿ ಸರ್.
ಹೌದು. ನೋಡಿ, ಕನಿಷ್ಠ 1 ಎಕರೆಯಲ್ಲಿ ಫಾರ್ಮಿಂಗ್ ಮಾಡಿದ್ರೆ ವರ್ಷಕ್ಕೆ ನೀವು First Earth Foundation liquid ಬಳಸಿ ವ್ಯವಸಾಯ ಮಾಡಿದ್ರೆ 1 ಎಕರೆನ ಕನಿಷ್ಠ ವರ್ಷಕ್ಕೆ, ಕನಿಷ್ಠ ನಾನು ಹೇಳ್ತಾ ಇರೋದು ನಿಮಗೆ, ವರ್ಷಕ್ಕೆ ಕನಿಷ್ಠ ಖರ್ಚನ್ನು ಕಳೆದು ಕನಿಷ್ಠ 4 ಲಕ್ಷ ರೂಪಾಯಿ ಉಳಿಸ್ಬೋದು ವರ್ಷಕ್ಕೆ.
ಹ್ಞೂ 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 ಖಂಡಿತ ಮಾಡ್ಬೋದು. ಎಸ್,
2 ಎಕರೆ ಫಾರ್ಮಿಂಗ್ ಮಾಡಿದ್ರೆ 10 ಲಕ್ಷದಿಂದ 15, 20 ಲಕ್ಷ, ಅದು ರೇಟ್ ಮೇಲೆ ಡಿಪೆಂಡ್ ಅದು.
ಹೌದು.
ಆದರೆ ಕನಿಷ್ಠ ಅಂತೂ 4 ಲಕ್ಷ ಉಳಿಸ್ಬೋದು, 8 ಲಕ್ಷ 8 ಲಕ್ಷ ಉಳಿಸ್ಬೋದು.
ಕಮ್ಮಿ 2 ಎಕರೆಯಲ್ಲಿ 8 ಲಕ್ಷ. ಹೌದು.
ಒಂದು ಬೇಕಾದಷ್ಟು ಜನ ಯುವಕರು ಇವತ್ತು ಫಾರ್ಮಿಂಗ್, ಬನಾನಾ ಫಾರ್ಮಿಂಗ್ಗೆ ಯಾಕೆ ಅಂದರೆ ನಿಮಗೆ ಏಲಕ್ಕಿ ಬೆಳೆದ್ರೆ ಇವತ್ತು ಸಿಗಟಕ ರೋಗ ಇದೆ, ಪನಾಮ ವಿಲ್ಟ್ ರೋಗ ಇದೆ.
ಪನಾಮ ವಿಲ್ಟ್
ಎರಡನೇದು ನಮಗೆ ಬೆಳೆದ್ರೆ ಸೆಕೆಂಡ್ಸು, ನಿಮಗೆ ಮಾರುಕಟ್ಟೆ ಹೇಗಿದೆ ಅಂತಂದರೆ ರೈತರನ್ನ 7 kg ಒಳಗೆ ಬಾಳೆ ಬಂದರೆ ಅದನ್ನು ಸೆಕೆಂಡ್ಸ್ಗೆ ಹಾಕ್ಬಿಡ್ತಾರೆ.
ಕೆಲವೊಂದು ಕಡೆ 10 kg ಒಳಗೆ ಬಂದರೆ ಸೆಕೆಂಡ್ಸ್.
ನಿಮಗೆ 50% ಸೆಕೆಂಡ್ಸು, 50% ಫಸ್ಟ್ ಸಿಕ್ಕೋದು ಬಾಳೆ ಬೆಳೆದ್ರೆ.
ಅಲ್ಲಿ ಮೋಸ ಆಗ್ತಾ ಇರೋದು
ಅಲ್ಲಿ ಮೋಸ. ಆದರೆ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ, ನಾನು ನೋಡಿದ ತೋಟಗಳ ಪ್ರಕಾರ ಫಸ್ಟ್ ಅರ್ತ್ ಲಿಕ್ವಿಡ್ ಬಳಸಿ ಬೆಳೆದ್ರೆ 90% ಫಸ್ಟೇ ಎಲ್ಲ, ಸೆಕೆಂಡ್ಸೇ ಇಲ್ಲ, 90% ಫಸ್ಟೇ ಎಲ್ಲ.
ಖಂಡಿತ. ಹೌದು. ಹ್ಞೂ
ಆಮೇಲೆ ನೋಡಿ, ಒಂದು ಗಂಡ ಒಂದು ಹೆಂಡ್ತಿ ಇಬ್ಬರಿದ್ರೆ 1 ಎಕರೆ ಜಮೀನ ಕಾರ್ಮಿಕರೇ ಬೇಕಾಗಿಲ್ಲ ಫಸ್ಟ್ ಅರ್ತ್ ಮಾಡೋಕ್ಕೆ, ಕಾರ್ಮಿಕರೇ ಬೇಕಾಗಿಲ್ಲ.
ಖಂಡಿತ.
ಗಂಡ ಹೆಂಡ್ತಿ ಇಬ್ಬರಿದ್ರೆ 2 ಎಕರೆನ ಆರಾಮಾಗಿ ಇಬ್ಬರು ಮೇಂಟೈನ್ ಮಾಡ್ಬೋದು, 2 ಎಕರೆನ.
ಲೇಬರ್ ಕಮ್ಮಿ. ಹ್ಞೂ ಎಸ್ ಎಸ್.
ಹಾಗಾಗಿ ನಾನು ಫಸ್ಟ್ ಅರ್ತ್ ಫೌಂಡೇಶನ್ ಯಾಕೆ ಇನ್ಸ್ಪೈರ್ ಆದೆ ಅಂತಂದರೆ, ಈ 2 ಎಕರೆನ ಗಂಡ ಹೆಂಡ್ತಿ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು, ಒಂದು 10-15 ಲಕ್ಷ ರೂಪಾಯಿ ವಾರ್ಷಿಕವಾಗಿ ಗಳಿಸ್ಬೋದು ಅನ್ನೋದಾದರೆ, ನನಗೆ ಇತ್ತೀಚೆಗೆ ಹಳ್ಳಿಗಳಲ್ಲಿ ಎಲ್ಲ ವಲಸೆ ಜಾಸ್ತಿ ಆಗಿದೆ.
ಹ್ಞೂ
ಫಾರ್ಮಿಂಗ್ ನಡೀತಾರೆ, ಇಲ್ಲಿ ಭೂಮಿಗಳನ್ನು ಮಾರಾಟ ಮಾಡ್ತಾಯಿದ್ದಾರೆ, ವ್ಯವಸಾಯ ಮಾಡೋಕ್ಕಾಗದೆ ರಿಯಲ್ ಎಸ್ಟೇಟ್ ದಂಧೆ ಆಗಿದೆ.
ರಿಯಲ್ ಎಸ್ಟೇಟಾಗಿ ಹೋಗಿದೆ.
ಹಾಗಾಗಿ ಫಸ್ಟ್ ಅರ್ತ್ ಫೌಂಡೇಶನ್ ಅವರ ಮಾರ್ಗದರ್ಶನದಲ್ಲಿ ಅವರ ಆ್ಯಪ್ ಏನಾದರೂ ಅವರು ಮೊಬೈಲ್ಗೆ, ಆ್ಯಂಡ್ರಾಯ್ಡ್ಗೆ ಡೌನ್ಲೋಡ್ ಮಾಡ್ಕೊಂಡು ಅವರು ವ್ಯವಸಾಯ ಮಾಡೋದಾದರೆ, ಅದ್ರ ಬಾಳೆನೇ ಮಾಡಲಿ, ತರಕಾರಿನೇ ಮಾಡಲಿ, ಅಥವಾ ಇನ್ಯಾವುದೋ ಹಣ್ಣಿನ ಗಿಡಗಳನ್ನೇ ಮಾಡಲಿ, ಅವರು ತೆಂಗನೇ ಮಾಡಲಿ, ಅಡಿಕೆನೇ ಮಾಡಲಿ, ಅದು ಮಾಡೋದಾದರೆ ಖಂಡಿತ ಯಶಸ್ವಿ ಆಗ್ಬೋದು.
ಎಸ್, ಹೌದು
ಸುಲಭ ಇದೆ. ಆಮೇಲೆ ಯಾವುದೇ ನಿಮಗೆ ಕೆಮಿಕಲ್ ಇಲ್ಲಲ್ಲ, ನಿಮಗೆ ಆರ್ಗ್ಯಾನಿಕ್ ಅಲ್ಲ, ಆರ್ಗ್ಯಾನಿಕ್ ಬಳಸೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಇಂಪ್ರೂವ್ ಆಗುತ್ತಲ್ಲ.
ಹೌದು
ಅಷ್ಟು ಸುಲಭವಾಗಿ ವ್ಯವಸಾಯ ಮಾಡ್ಬೋದು ಅನ್ನೋ ಉದ್ದೇಶದಿಂದ ನಿಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ, ಈಗ ನೀವು ಆ್ಯಪು ರೆಡಿ ಆಗುವಾಗಲೂ ನನಗೆಲ್ಲ ತೋರಿಸಿದ್ರಿ.
ಹೌದು.
ಆ ಆ್ಯಪಲ್ಲಿ ನೀವು ಆ್ಯಪಲ್ಲಿ ಡೇ 1 ಭೂಮಿ ಸಿದ್ಧತೆಯಿಂದ ಆರಂಭಿಸಿ, ಬಾಳೆಯ ಕಂದುಗಳ ಆಯ್ಕೆಯಿಂದ ಹಿಡಿದು, ನಾಟಿ ಹೇಗೆ ಮಾಡಬೇಕು ಅನ್ನೋದ್ರಿಂದ ಹಿಡಿದು, ಕೋಲು ಹಿಡಿದು ಎಷ್ಟಡಿಗೆ ಬರಬೇಕದು, ಎಷ್ಟಡಿ ಅಂತರದಲ್ಲಿರಬೇಕದು, ಯಾವ ಥರ ನಾಟಿ ಮಾಡಬೇಕು, ನಾಟಿ ಮಾಡುವಾಗ ಅದಕ್ಕೆ ಯಾವ ಥರದ ಗೊಬ್ಬರ ಹಾಕಬೇಕು, ಎಲ್ಲವನ್ನೂ ಹೇಳ್ತಾ ಇದ್ರಿ.
ಎಸ್, ಹೌದು. ಎಸ್, ಹೌದು. ಎಷ್ಟು ನೀರು ಬಿಡಬೇಕು, ಯಾವತ್ತು ಬಿಡಬೇಕು, ಮಳೆಗಾಲದಲ್ಲಿ ಏನು ಮಾಡಬೇಕು, ಬಿಸಿಲುಗಾಲದಲ್ಲಿ ಏನು ಮಾಡಬೇಕು.
ಎಷ್ಟು ಹಾಂ ಹಾಂ
ಒಂದು ಸ್ಕೂಲಿಗೆ ಹೋದರೆ ನಿಮಗೆ step by step by step ಹೇಗೆ ನಿಮಗೆ ಮಾಡಿಕೊಡ್ತಾರೆ, ಆ ಥರ ನಾವು ಆ್ಯಪಲ್ಲಿ ತುಂಬ ಈಸಿ ಮಾಡಿದ್ದೀರಿ.
ಹೌದು
ಯುವಕರು ನೋಡಿದವರು ಬಸ್ ಸುಮ್ಮನೆ ನೋಡಿ ಸ್ಕ್ರೋಲ್ ಮಾಡ್ತಾ ಇರಬೇಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರಿಗೆ ಹೇಳಿ.
ಹೌದು.
ನೂರಾರು ವೀಡಿಯೋ ಇದೆ, ನೂರಾರು ಎಕ್ಸಾಂಪಲ್ ಇದೆ. ಅವರು ಎಲ್ಲ ಕಡೆ ಒಂದು 100 ಕಿಲೋಮೀಟರ್ ಎಲ್ಲ ಕಡೆ ತಿರುಗಾಡಿ ಗ್ಯಾರಂಟಿ ಬಂದಮೇಲೆ ಅವ್ರು ಇವಾಗ 6 ಎಕರೆ ಮಾಡಿದ್ದಾರೆ, ನೆಕ್ಸ್ಟು 20 ಎಕರೆ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹೌದು
ಏನಕ್ಕೆ ಅಂದರೆ ಅಷ್ಟು ಗ್ಯಾರಂಟಿ ಇದೆ. 5 ತಿಂಗಳು ನೀವು ಹಿಂದೆ ಏನು ನೋಡ್ತಾ ಇದ್ದೀರಾ, 5 ತಿಂಗಳು ಬಾಳೆ ಇಷ್ಟು ಚೆನ್ನಾಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಚಾಲೆಂಜ್ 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 ಅಂತ ಎಲ್ಲ ಹೇಳ್ತಾ ಇದ್ದೀನಿ. ಇವತ್ತು ಮಾರ್ಚು, ಜೂನ್ ಜುಲೈಗೆ ಯಾರು ನಮ್ಮ ಹತ್ರ ಟೈಅಪ್ ಆಗ್ತಾರೆ, ಜೂನಿಗೆ ನಿಮ್ಮ ಭೂಮಿ ಖಾಲಿ ಇಟ್ಕೊಂಡು ನಮಗೆ ಫೋನ್ ಮಾಡಿ ನಮ್ಮ ಹತ್ರ ಟೈಅಪ್ ಆಗಿ ಫಸ್ಟಿಂದ ಲಾಸ್ಟ್ ತನಕ ಬೆಳೆಯೋದು ನಾವು ಹೇಗೆ ಅಂತ ಹೇಳ್ಕೊಟ್ಟು ನಾವೇ ನಿಮ್ಮ ಏನು ಬಾಳೆ ಬಂದಿರುತ್ತೆ ಹಾರ್ವೆಸ್ಟ್ ಮಾಡ್ತೀರಾ, ಅದನ್ನು ನಾವೇ ಖರೀದಿ ಮಾಡ್ತೀರಿ.
ಹೌದು, ಖರೀದಿ ಮಾಡಿ. ಇದು ನನಗೆ ನಿಮ್ಮ ಬಗ್ಗೆ ತುಂಬ ಖುಷಿಯಾದದ್ದು ಏಕೆ ಅಂತಂದರೆ, ಉಳಿದವರು ಆರ್ಗ್ಯಾನಿಕ್ ಲಿಕ್ವಿಡ್ನ ಮಾರ್ತಾರೆ, ಆದರೆ ಅವರು ಮಾರುಕಟ್ಟೆ ಬೈಬ್ಯಾಕ್ ಮಾಡಲ್ಲ.
ನೋ ಸೆಕೆಂಡ್ಸ್. ಹ್ಞೂ ಹ್ಞೂ ಹೌದು ಹೌದು
ಉಳಿದವ್ರು ಯಾರೂ ಮಾಡಲ್ಲ. ಆದರೆ ಈಗ ರೈತನಿಗೆ ದೊಡ್ಡ ಸಮಸ್ಯೆ ಇರೋದೇ ಮಾರುಕಟ್ಟೆದು.
ಹೌದು.
ನಾನು ಬೆಳಿತೀನಿ, ತಗೊಳ್ಳೋರು ಯಾರು ಅಂತ ಕೇಳ್ತಾರೆ.
ಹ್ಞೂ ತಗೊಳೋದು. ಹೌದು.
ಈಗ ನೀವು ರೈತನಿಗೆ ನೀನು ಮಾರುಕಟ್ಟೆ ಚಿಂತೆ ಬಿಡಪ್ಪ, ನಾನು ಹೇಳ್ದಂಗೆ ಬೆಳೆಯಪ್ಪ, ಮಾರುಕಟ್ಟೆಗೆ ತಗೊಳಕ್ಕೆ ನಾನಿದ್ದೀನಿ, ಆಮೇಲೆ ನಾನು ಸೆಕೆಂಡ್ಸ್ ತಗೊಳ್ಳೋದೇ ಇಲ್ಲ ಅಂತಿರಲ್ಲ ನೀವು, ನಾನು ನೋ ಸೆಕೆಂಡ್ಸು ಫಸ್ಟ್ ತಗೋತೀನಿ.
ಹ್ಞೂ ಹ್ಞೂ ನೋ ಸೆಕೆಂಡ್ಸ್
ಹಾಗಾಗಿ
ಅಲ್ಲ, ಅವರು ಕನ್ಫ್ಯೂಸ್ ಆಗ್ಬೋದು. ಸೆಕೆಂಡ್ಸ್ ತಗೊಳಲ್ಲ ಅಂದರೆ ಎಲ್ಲದಕ್ಕೂ ಫಸ್ಟ್ ರೇಟೇ ಕೊಟ್ಟು ತೊಗೊತೀರಿ.
ಅಂದರೆ ಹೌದು, ಈಗ ಸೆಕೆಂಡ್ಸ್ ತಗೊಳ್ಳಲ್ಲ, ಎಲ್ಲಕ್ಕೂ ಫಸ್ಟ್ ರೇಟೇ.
ಹಾಂ ಹಾಂ
ನಿಮಗೆ ಬಾಳೆ ಯಾವುದೇ ಮೇಲೆ ಚುಕ್ಕೆ ಇಲ್ಲದೆ ಶೈನಿಂಗ್ ಇರಬೇಕು, ಅದು ತಿನ್ನೋ ಥರ ಇರಬೇಕು, ಮತ್ತು ಸ್ವಲ್ಪ ದಪ್ಪ ಇರಬೇಕು. ಅದು ಬಿಟ್ಟರೆ ಅದು 7 kg ಬರಲಿ 6 kg ಬರಲಿ, ಅದು ನಿಮಗೆ ಫಸ್ಟ್ ರೇಟೇ ಕೊಟ್ಟು ತಗೋತಾರೆ. ಹಾಗಾಗಿ ರೈತ ಮಾರುಕಟ್ಟೆಯ ಚಿಂತೆ ಬಿಟ್ಟು 2 ಎಕರೆ ಇವತ್ತು ಈ ಜೂನಿಂದ ಇವ್ರ ಪ್ರಾಜೆಕ್ಟ್ ತುಂಬ ಚೆನ್ನಾಗಿದೆ, ಈ ಜೂನಿಂದ 500 ಎಕರೆನ ಇವರು ಬೈಬ್ಯಾಕ್ಗೆ ರೈತರ ಹತ್ರ ಒಪ್ಪಂದ ಮಾಡ್ಕೊತಾ ಇದ್ದಾರೆ.
ಗುಂಡ್ಲುಪೇಟೆ ಮೈಸೂರು ಭಾಗದಿಂದ ಸ್ಟಾರ್ಟ್ ಮಾಡಿ, ಮೈಸೂರು ಭಾಗ, ನಂಜನಗೂಡು, ಗುಂಡ್ಲುಪೇಟೆ, ಚಾಮರಾಜನಗರ, ಹಂಗೆ ಆ ಕಡೆ ಹೋದರೆ ಕೊಳ್ಳೇಗಾಲ, 500 ಎಕರೆ.
ಇದು ನನ್ನ ಪ್ರಕಾರ ನಿಮ್ಮದು ಕ್ರಾಂತಿಕಾರಿ ನಿರ್ಧಾರ.
ಹಾಂ, ಖಂಡಿತ.
ಇದರಿಂದ ಹಳ್ಳಿಗಳು ಉಳ್ಕತವೆ, ರೈತರು ಆರ್ಥಿಕವಾಗಿ ಸಬಲರಾಗ್ತಾರೆ.
ಎಸ್ ಎಸ್,
ಇದು ಸುಲಭ ಇದೆ. ಯಾರು ಇದನ್ನ ಬಳಸ್ಕೋತಾರೆ ಅವನು ನಿಜವಾಗಿ ಗೆಲ್ತಾನೆ ಫಾರ್ಮಿಂಗಲ್ಲಿ.
ಅಷ್ಟೇ. ಖಂಡಿತ ತುಂಬ thanks, ಎಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀರಾ. ಸೊ ವೀಕ್ಷಕರೇ, 500 ಎಕರೆ ಆದಷ್ಟು ಬೇಗ ನಂಬರ್ಗೆ ಫೋನ್ ಮಾಡಿ ರಿಜಿಸ್ಟರ್ ಆಗಿ. ಖಂಡಿತ ನಿಮಗೆ success guarantee, success success success. ತುಂಬ thanks, ನಮಸ್ಕಾರ.
Thank you.